ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿಯಲ್ಲಿ ಜುಲೈ ಹದಿನೇಳರಂದು ನಡೆಯಲಿರುವಂತಹ ಮೊಹರಂ ಹಬ್ಬವನ್ನ ಯಾವುದೇ ಅಹಿತಕರ ಘಟನೆಗಳು ನಡೆಯಲು ಆಸ್ಪದ ನೀಡಬಾರದು ಅಂತ ಶಾಂತಿಯುತವಾಗಿ ಈ ಹಬ್ಬವನ್ನ ಆಚರಣೆ ಮಾಡಬೇಕು. ಯಾವುದೇ ಹೊಳ್ಳು ವದಂತಿಗಳು, ಸುಳ್ಳು ವದಂತಿಗಳನ್ನ ನಂಬಬಾರದು. ಕಾನೂನು ಪಾಲನೆಯನ್ನ ಮಾಡುವಂತಹ ಮೂಲಕ ಮೊಹರಂ ಹಬ್ಬವನ್ನ ಆಚರಿಸಬೇಕು ಅಂತ ಆರಕ್ಷಕ ವೃತ್ತ ನಿರೀಕ್ಷಕ ವೀಜಿ ಕುಮಾರ್ ಮನವಿಯನ್ನ ಮಾಡಿದ್ರು. ಚಿಂತಾಮಣಿ ನಗರದ ಪೊಲೀಸ್ ಠಾಣೆಯಲ್ಲಿ ಮೊಹರಂ ಹಬ್ಬದ ಆಚರಣೆ ಸಂಬಂಧ ಆಯೋಜಿಸಿದಂತಹ ಮೊಹರಂ ಶಾಂತಿ ಸಭೆಯಲ್ಲಿ ಮಾತನಾಡಿದ್ರು. ಮೊಹರಂ ಹಬ್ಬವನ್ನ ಯಾವುದೇ ಅಹಿತಕರ ಘಟನೆಗಳಿಗೆ ಅವಕಾಶ ನೀಡದೆ ಹಿಂದೂ ಮುಸ್ಲಿಮರು ಸೌಹಾರ್ದತೆಯುತವಾಗಿ ಆಚರಿಸಬೇಕು ಹಾಗೂ ಯಾವುದೇ ಗಾಳಿ ಮಾತು ವದಂತಿಗಳಿಗೆ ಕಿವಿ ಕೊಡಬಾರದು. ಎಲ್ಲ ಸಮುದಾಯದವರು ಪರಸ್ಪರ ವಿಶ್ವಾಸದಿಂದ ವರ್ತಿಸಬೇಕು. ನಗರದಲ್ಲಿ ಇಲ್ಲಿವರೆಗೂ ಯಾವುದೇ ರೀತಿಯ ಗಲಭೆಗಳು ನಡೆಯದಂತೆ ಮೊಹರಂ ಆಚರಿಸಿಕೊಂಡು ಬರಲಾಗ್ತಾ ಇದೆ. ಈ ಬಾರಿಯೂ ಕೂಡ ಆಯೋಜಕರು ಯಾವುದೇ ರೀತಿಯ ಕಿಡಿಗೇಡಿಗಳಿಗೆ ಗಲಭೆ ಮಾಡೋಕೆ ಅವಕಾಶ ನೀಡಬಾರದು. ಸಮಾಜದಲ್ಲಿ ಶಾಂತಿ ಕದಡುವಂತಹ ಕೆಲಸಗಳನ್ನ ಮಾಡಲು ಕೆಲ ಕಿಡಿಗೇಡಿಗಳು ಇಂತಹ ಸಮಯಕ್ಕಾಗಿಯೇ ಕಾಯ್ತಾ ಇರ್ತಾರೆ. ಕುಡಿಯುವುದು, ಡ್ರಗ್ಸ್ ಸೇವನೆ ಮಾಡಿ ಗಲಾಟೆ ಮಾಡಲು ಬರ್ತಾರೆ. ಅಂತಹವರ ವಿರುದ್ಧ ಕೂಡಲೇ ನಮ್ಮ ಪೊಲೀಸರಿಗೆ ಮಾಹಿತಿ ನೀಡಬೇಕು. ಹಿಂದೂ ಮುಸ್ಲಿಮರು ಭಾವೈಕ್ಯತೆ ಸಾರುವಂತೆ ಈ ಮೊಹರಂ ಹಬ್ಬವನ್ನ ಶಾಂತಿಯುತವಾಗಿ ಶ್ರದ್ಧಾ ಭಕ್ತಿಯಿಂದ ಆಚರಿಸಿ ಅಂತ ಕಿವಿ ಮಾತು ಹೇಳಿದರು.
ಏನು ನಿಮ್ಮ ಹರಕೆ ಇರುತ್ತೆ ಎಲ್ಲ ಒಳ್ಳೇದಾಗ್ಲಿ ಅಂತಾನೆ. ಬಟ್ ಅದಕ್ಕೆ ನಿಮ್ಮದೇ ಸಪೋರ್ಟ್ ನಮಗೆ ಬೇಕು, ನಿಮ್ಮದೇ ಸಪೋರ್ಟ್ ನಮಗೆ ಬೇಕು. ಯಾಕಂದ್ರೆ ಬೇರೆ ಹುಡುಗರು ಯಾರಿದ್ದಾರೋ ಏನೋ ಅದೆಲ್ಲ ನೀವು ನೀವೇ ಕಂಟ್ರೋಲ್ ಮಾಡಬೇಕು. ಅಲ್ಲಿ ಬರ್ತೀವಿ ನಮ್ಗೇನೋ ಅವ್ನು ಯಾರು ನೀವು ಹೇಳ್ದಂಗೆ ನಮ್ಗೇನೋ ಕನ್ಫ್ಯೂಸ್ ಆಗ್ತದೆ, ಇವನೇನು ಗಲಾಟೆ ಮಾಡ್ತಾನ, ನೀವು ಯಾರೋ ನೀವು ವಾಲಂಟಿಯರ್ಸ್ ಇರಬೇಕು. ವಾಲಂಟಿಯರ್ಸ್ ನಮಗೆ ಹೇಳ್ಬೇಕು, ಸರ್ ಇದು ನಾವು ಮೇಂಟೈನ್ ಮಾಡ್ತೀವಿ ಸರ್, ಏನು ತೊಂದರೆ ಇಲ್ಲ ಅಂತ. ಆಮೇಲೆ ನಿಮಗೂ ಗೊತ್ತು ನಮಗೂ ಗೊತ್ತು, ಈ ರಾತ್ರಿ ಹೊತ್ತು ಏನು ಮಾಡ್ತಾರೆ ಹುಡುಗರು ಏನೇನೋ ಕುಡಿತಾರೆ. ಅದನ್ನ ನೀವು ನಿಮ್ಮ ಹುಡುಗರಿಗೆ ನೀವು ಕಂಟ್ರೋಲ್ ಮಾಡಬೇಕು. ಎಲ್ಲರಿಗೂ ಹಬ್ಬದ ಖುಷಿ ಇರ್ತದೆ, ಬಟ್ ಇಲ್ಲಿ ಏನು ಕುಡಿತಾರೆ ಏನು ಕುಡಿತಾರೆ ಅಥವಾ ಏನು ಬರುತ್ತೆ ಅದರಿಂದ ತೊಂದರೆ ಆಗ್ತದೆ. ಇದನ್ನ ಹೆಂಗೆ ಕಂಟ್ರೋಲ್ ಮಾಡ್ತೀರಾ ಹೇಳಿ. ಇರ್ತಾರಲ್ಲ ತಲೆ ಇಲ್ದೇ ಇರೋರು, ಅವ್ರಿಗೆಲ್ಲ ನೀವೇ ಕಂಟ್ರೋಲ್ ಮಾಡಬೇಕು, ಓಡಿಸ್ಬೇಕು. ಮತ್ತೆ ಈಗಲೇ ಹೇಳ್ತಾ ಇದ್ದೀನಿ, ಏನೋ ಔಟ್ ಆಫ್ ಇದು ಪಿಕ್ಚರ್ ಫಂಕ್ಷನ್ ಯಾವುದು ಮಾಡಬೇಡಿ, ಬೇರೆಯವ್ರಿಗೆ ಯಾವ ಥರ ತೊಂದರೆ ಆಗದಂಗೆ ನೋಡ್ಕೊಳ್ಳಿ. ಮತ್ತೆ ನೀವೇನು ಇದಾಗ್ತೀರಾ, ಫ್ಲೆಕ್ಸ್ ಹಾಕ್ತೀರಾ? ಫ್ಲೆಕ್ಸ್ ಗಿಕ್ಸ್ ಫ್ಲೆಕ್ಸ್ ಇಲ್ಲ, ಆ ಥರ ಇದ್ರೆ ಫ್ಲೆಕ್ಸು ಮುನ್ಸಿಪಾಲಿಟಿ ಅವ್ರ ಹತ್ರ ಹೇಳಿ ಹಾಕ್ಸ್ಕೊಳ್ಳಿ. ಅದು ಆ ಫ್ಲೆಕ್ಸ್ ಬೋರ್ಡ್ ಹಾಕಿದಾಗ, ಆ ಫ್ಲೆಕ್ಸ್ ಬೋರ್ಡ್ ಆದಾಗ ಮೊದಲನೇದಾಗಿ ಅದು ಎಂಟಡಿ ಮೇಲಿರ್ಬೇಕು. ಹೈಟ್ ಇರಬೇಕು. ಯಾಕಂದ್ರೆ ಕೆಳಗಡೆ ಬಂದು ಒಂದು ಯಾವ್ದೋ ಗಾಡಿ ಹೋದ್ರು ಸರ್ ಯಾರು ಈಗ ಅರ್ದು ಬಿಟ್ಟವ್ರೆ ಸರ್ ಅಂತ ಅದೊಂದು ಕಿರಿಕ್ ಹಾಕ್ಬಾರ್ದು ನಮಗೆ. ಹಾಕಿ ಮುನ್ಸಿಪಾಲಿಟಿ ಅವ್ರ ಪರ್ಮಿಷನ್ ತಗೊಳ್ಳಿ, ಒಂದಡಿ ಎಂಟಡಿ ಮೇಲೆ ಹಾಕಿ ಅದಕ್ಕೆ ಸರಿಯಾಗಿ ಬೆಳಕಿರ್ಬೇಕು. ಯಾವಾಗ ಬೇರೆ ಬಂದ್ರು ನಮ್ಗೆ ಗೊತ್ತಾಗಬೇಕು. ಅಕಸ್ಮಾತ್ ಕ್ಯಾಮ್ರಾ ಇದ್ರೆ ಕ್ಯಾಮ್ರಾ ಕಡೆ ಹಾಕಿ, ಅಕಸ್ಮಾತ್ ಏನೂ ಆಗೋದು ಬೇಡ, ಆದ್ರೂ ಪೊಲೀಸರು ಕೆಲಸ ಮಾಡೋಕೆ ಒಂದು ಚಾನ್ಸ್ ಇರಬೇಕು. ನಮಗೇನು ನಮ್ಮ ಮತ ಬಾಂಧವರು, ಸೊ ಏನು ನಮ್ಮ ಮುಸಲ್ ಬಾಂಧವರು ತುಂಬಾ ಚೆನ್ನಾಗಿ ಮಾಡ್ಬೇಕಂತ ನಮ್ಮ ಆಸೆ. ಬಟ್ ಯಾ ಕೆಲವರು ಇರ್ತಾರೆ ಅದನ್ನ ಕೆಲ್ಸಕ್ಕೆ, ಅದಕ್ಕೆ ಅವಕಾಶ ಕೊಡಬೇಡಿ. ನಿಮ್ಗೆ ಏನಾದ್ರು ಬೇಕಾದ್ರೆ ನಮ್ಗೆ ಹೇಳಿ, ನಾವು ನಿಮ್ಮ ಜೊತೆ ಹೆಲ್ಪ್ ಕೊಡ್ತೀವಿ, ನಿಮ್ಮ ಜೊತೆ ನಾವಿರ್ತೀವಿ. ಬೇಕಾದ್ರೆ ಸರ್ ಸಿಬ್ಬಂದಿ ಕಮ್ಮಿ ಆಯಿತು ಅಂತ ಹೇಳಿ ನಮ್ಮ ಸಾಹೇಬ್ರಿಗೆ ಹೇಳಿ ಇನ್ನು ಹೊರಗಡೆಯಿಂದ ಕರೆಸ್ತೀವಿ, ಏನೋ ಯಾವುದು ತೊಂದರೆ ಆಗದಂಗೆ ನೋಡ್ಕೋತೀವಿ. ಬಟ್ ನಿಮ್ಮ ಸಪೋರ್ಟ್ ನಮಗೆ ಬೇಕು, ಅದು ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡ್ತೀನಿ. ಬ್ರದರ್ಲಿ ಸೋದರ ಮನೋಭಾವನೆಯಲ್ಲೇ ಇದ್ದೀರಿ, ಅದೇ ಥರ ಉಳ್ಸ್ಕೊಂಡು ಹೋಗೋಣ. ಅಲ್ಲ ಎಲ್ಲ ನೀವಪ್ಪ ನೀವೇ ಮಾಡ್ಬೇಕು ಎಲ್ಲ.